ಕಾರಿನಲ್ಲಿ ಬಂದು ನಗದು ಮತ್ತು ಚಿನ್ನಾಭರಣ ದೋಚಿದ ಕಳ್ಳರು. ಕಾರಿನಲ್ಲಿ ಬಂದು ಎರಡು ಮನೆಗಳಲ್ಲಿ ನಗದು ಚಿನ್ನಾಭರಣ ದೋಚಿ ಕಳ್ಳರು ಎಸ್ಕೇಪ್ ಆಗಿರುವ ಘಟನೆ ಹಾಸನದ ರಾಜಕುಮಾರ ನಗರದಲ್ಲಿ ನಡೆದಿದೆ. ಲೋಕೇಶ್ ಸಂಗಮ್ ಎಂಬುವವರ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ತಡರಾತ್ರಿ ಕಾರಿನಲ್ಲಿ ಬಂದಿರುವ ಮೂವರು ಕಳ್ಳರು ಸಂಗಮ್ ಅವರ ಮನೆಯಲ್ಲಿದ್ದ ಲಾಕರ್ ಹೊಡೆದು ಒಂಬೈನೂರ ಐವತ್ತು ಗ್ರಾಂ ಚಿನ್ನ, ಮೂರುವರೆ ಲಕ್ಷ ನಗದು ಕಳ್ಳತನ ಮಾಡಿ ನಂತರ ಅಲ್ಲೇ ಸಮೀಪದಲ್ಲಿರುವ ಲೋಕೇಶ್ ಎಂಬುವವರ ಮನೆಯಲ್ಲಿ ಐದು ಲಕ್ಷ ನಗದು, ನೂರ ಐವತ್ತು ಗ್ರಾಂ ಚಿನ್ನ, ಬೆಳ್ಳಿ, ಒಂದು ಲ್ಯಾಪ್‌ಟಾಪ್ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಲೈಟಾ
ಕಳ್ಳರು ಕಾರಿನಲ್ಲಿ ಬಂದು ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಅಲ್ಲಿ
ಸ್ಥಳಕ್ಕೆ ಪೆನ್‌ಷನ್‌ಮೊಹಲ್ಲಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಎಲ್ಲ ಓಪನ್ ಮಾಡೋರು. ಹಾಂ, ಇಲ್ಲಿ ಓಪನ್ ಆಗಿದೆ. ಹ್ಞೂ, ಅದು ಡೋರ್ ಬಿಡಿ, ಅಲ್ಲೇನಿಲ್ಲ ಬಿಡಿ, ಔಟ್ ಹೌಸ್ ಅದು, ಅದು ಅಲ್ಲೇನಿಲ್ಲ. ಮೋಸ್ಟ್ಲಿ ಏನಿತ್ತು ಏನೂ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ, ಎಲ್ಲ ತುಂಬ್ಕೊಂಡೋದ್ರಿ. ಬನ್ನಿ ಒಳಗಡೆ, ಅವ್ರ ತಂದೆ ಇದ್ದಾರೆ. ಎಷ್ಟು ಹೋಗಿದೆ ನಮಗೆ ಗೊತ್ತಿಲ್ಲಲ್ಲ, ಅವ್ರ ಮನೆಯವರಿಲ್ಲ, ಅವರ ತಮ್ಮ ತಂದೆ ಇದ್ದಾರೆ.
ನಿಮ್ಮದ್ರಲ್ಲೇ ರೆಕಾರ್ಡ್ ಮಾಡ್ತಿದ್ದೀನಿ ನೋಡಿದ್ರಂತೆ.
ಎಲ್ಲಿ ಆ ಇದ್ರಲ್ಲಿ ಏನು ಸಿಗ್ಬೋದಾ ಅಂತ, ಇದು ಇದರಲ್ಲಿ
ನೋಡ್ತೀನಿ, ಅದು ಅದ್ರಲ್ಲಿ ನೋಡ್ತೀವಿ.
ಅದೇ ಅದರಲ್ಲಿ ನೋಡಿ. ಆಮೇಲೆ ನಾಯಿ ಬಿಟ್ಟು ಇಲ್ಲ, ನಾಯಿ ಬಿಟ್ಟು ನಾನು ಇಲ್ಲೇ ನಿಂತ್ಕೊಂಡೆ, ಎಲ್ಲ ಎಲ್ಲ ಫುಲ್ಲು, ಏನೂ ಬಿಟ್ಟಿಲ್ಲ.
ನೀರು ನೋಡಿ, ಕರೆಕ್ಟ್ ಎರಡು
ಎಲ್ಲ ಕೊಡ್ತೀರ.
ಎಲ್ಲ ರೂಮ್ಗಳೆಲ್ಲ ಚೆಕ್ ಮಾಡೋರು.
ಗಂಟೆ
ಇದು ಬೇರೆ ಕೆಟ್ಟ.
ಅದು ಇಲ್ಲಿ ತಂದಿಟ್ಟಿದ್ರು ಇಲ್ಲಿ, ಅದು
ಈಗ ಆಚೆ ಬರ್ತಾರೆ.
ಇದೇನು
ಎರಡು ಗಂಟೆ ಒಂದು ನಿಮಿಷ ಗಾಡಿ
ಲಾಕರು ಇದು
ಚಿನ್ನದ
ಹೊರಡುತ್ತೆ.
ಚಿನ್ನದಲ್ಲ ನೋಡಿ, ಆ ಬಾಕ್ಸಲ್ಲಿ ಇತ್ತು ನೋಡಿ, ಇಲ್ಲೇ ಬಿಟ್ಟು ಹೋಗೋರು.
ನೋಡಿ, ಚಿನ್ನದಲ್ಲ ಅಂತ ಗೊತ್ತಾಗ್ಬಿಟ್ಟು ಇದ್ರಲ್ಲಿ ಎಂಥ ನನ್ನ ಮಕ್ಳಿದ್ದಾರೆ.
ಇನ್ನು ಪ್ರತಿಯೊಂದು ಚೆಕ್ ಎಲ್ಲ ತಗೊಂಡವ್ರು, ಎಲ್ಲ ರೂಮ್ ಚೆಕ್ ಮಾಡೋರು, ಎಂಥದ್ದು ಉಳಿದಿಲ್ಲ.
ಎರಡು ಗಂಟೆಗೆ ಎದುರುಗಡೆ ಮನೆಯವರು ಬರ್ತಾರಂತೆ ಡ್ಯೂಟಿ ಮುಗಿಸ್ಕೊಂಡು. ಹಿಂಗೆ
ಎರಡು ಗಂಟೆಗೆ ಅವರೆಲ್ಲ ಪೊಲೀಸರು ಅಲ್ಲೇ ಇದ್ರು.
ಓ, ಅಲ್ಲಿ ಮೇಲ್ಗಡೆ ರೂಮ್ಗಳು ಅಷ್ಟೇ. ದೇವ್ರ ಮೇಲೆ ಇದು ಬೆಳ್ಳಿ ದೀಪಗಳಿದ್ವಂತೆ, ಅವು ಇಲ್ಲ, ಅವು ಇಲ್ಲ.
ಎರಡು ಗಂಟೆ ಒಂದು ನಿಮಿಷಕ್ಕೆ ಬರ್ತಾರಾ?
ಹ್ಞೂ, ಎಕ್ಸಾಕ್ಟ್. ಈಗ ನೋಡಿ ಬರ್ತಾರೆ. ಹಾಂ, ಹ್ಞೂ, ಬ್ಯಾಗ್ ನೋಡಿ ಅಲ್ಲಿ ಕೈಯಲ್ಲಿ.
ಹಾಂ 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 ಓ, ದೊಡ್ಡ ಬ್ಯಾಗ್ನ ಇಟ್ಕೊಂಡವ್ರೆ ಮೂರು ಜನ.
ಹ್ಞೂ.
ಅವ್ರಿಗೆ ಏನಾದ್ರು ಬೇಕಾದ್ರೆ ಕೇಳ್ಬೇಕಾಯ್ತು.
ಎಲ್ಲ ಪ್ರೊಫೆಷನಲ್ ಕಳ್ಳರು.
ಒಬ್ಬೊಬ್ಬರು ಇದ್ರೆ ಮೆಟ್ರನ್ಸಿಗೆ ಸಾಯಿಸೇ ಹೋಯ್ತಾರೆ ಕಣೆ. ಏನು ಮಾಡೋದು, ಅಲ್ಲೊಂದು ನಾಯಿ ಓಡಾಡ್ತೈತೆ.
ಹ್ಞೂ, ಅದೇ ಅದು ಬ ಅದು ಹೋಗಿದ ತಕ್ಷಣ ಅದು ಬಂದಿದೆ.